ಹಲೋ, ನನ್ನ ಹೆಸರು ರಾಜೇಶ್ವರಿ ಕೇಣಿಕರ್ ಅಂತ. ನಮ್ಮದು ಅಂಕೋಲ ತಾಲೂಕು, ಕೇಣಿ ನಮ್ಮದು ಊರು. ಈ ನಾವು ಈ ಸಲ ನಮ್ಮದು ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ವಿಶ್ವೇಶ್ವರ Kageri ನಮ್ಮ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಈ ಸಲ ನಾವು ಎಲ್ಲ ಅಂಕೋಲ ತಾಲೂಕಿನಲ್ಲಿ ವಿಶ್ವೇಶ್ವರ Kageri ಯನ್ನೇ ಆರಿಸಿ ತರಬೇಕಂತ ನಾವೆಲ್ಲರೂ ಡಿಸೈಡ್ ಮಾಡಿದ್ದೀವಿ. ಇದರಲ್ಲಿ ಬೇರೆ ಮಾತೇ ಇಲ್ಲ. ಅವರು ಇಲ್ಲಿ ಮೂರು ಬಾರಿ ಇಲ್ಲಿ ಇಲೆಕ್ಷನ್ದಲ್ಲಿ ಗೆದ್ದು ಬಂದಿದ್ದಾರೆ. ಹಾಗೆ ಅನೇಕ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ನಾವಿಲ್ಲಿ ಮಹಿಳೆಯರು ಈಗ ಅವರನ್ನು ಆರಿಸು ತರುವ ಮೂಲಕ ನಮ್ಮ ಪ್ರಧಾನಮಂತ್ರಿಗೂ ನಾವು ಒಂದು ಕೈ ಬಲವನ್ನು ವ್ಯಕ್ತಪಡಿಸುತ್ತೇವೆ. ಅವರು ಮತ್ತೊಮ್ಮೆ ನಮಗೆ ಪ್ರಧಾನಮಂತ್ರಿಯಾಗಿ ದೇಶಕ್ಕೆ ಒಂದು ನಮಗೆ ಉಜ್ವಲ ಭವಿಷ್ಯವನ್ನು ಕೊಡ್ತಾರೆ ಹೇಳ್ಕೊಂಡು ನಾವು ನಂಬಿದ್ದೇವೆ. ಈಗಾಗಲೇ ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ಟಿ ವಿ ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇದ್ದೇವೆ. ಈಗ ಹೆಣ್ಮಕ್ಳಿಗೆ ಎಲ್ಲಿದೆ ರಕ್ಷಣೆ? ಆ ಹಾಡಹಗಲಿಗೆ ಕೊಲೆ ಆಗ್ತಾ ಇದೆ. ಅದನ್ನು ನೋಡಿಕೊಂಡು ನಾವು ಯಾಕೆ ಸುಮ್ಮನೆ ಇರುವುದು? ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ. ಮೊನ್ನೆ ನೋಡಿದರೆ ಹುಬ್ಬಳ್ಳಿಯಲ್ಲಿ ನಮ್ಮದು ನೇಹಾ ಅಂತ ಒಂದು ಕೊಲೆ ಆಯಿತು. ಆದರೆ ಇವರು ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದ್ದಾರೆ ಅದು ಅವ್ರ ವೈಯಕ್ತಿಕ ಅಂಥೇಳಿ. ಅದನ್ನು ನಾವು ಹೆಂಗೆ ಮಾಡೋದು? ನಮ್ಮ ಮಕ್ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ ಸರ್. ಈಗ ಅವರನ್ನು ನಾವು ಹೆಂಗೆ ಕಾಲೇಜಿಗೆ ಕಳಿಸ್ಕೊಡೋದು? ಈಗ ನಮಗೆ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂದಮೇಲೆ ಆ ಕಾಂಗ್ರೆಸ್ ಪಾರ್ಟಿ ತಂದ್ಕೊಂಡು ನಾವು ಎಂತ ಮಾಡೋದು? ಈಗ ನಮಗೆ ಪ್ರಧಾನಮಂತ್ರಿನೇ ಬೇಕು. ನಾವೆಲ್ಲ ಮಹಿಳೆಯರು ಡಿಸೈಡ್ ಮಾಡಿದ್ವಿ. ಈಗ ಮತ್ತೊಮ್ಮೆ ನಾವು ಪ್ರಧಾನಮಂತ್ರಿ ಆಗಬೇಕಂದ್ರೆ ನಮ್ಮ ಕ್ಷೇತ್ರದ ವಿಶ್ವೇಶ್ವರ Kageri ಯನ್ನೇ ನಾವು ಗೆಲ್ಲಿಸ್ತೀವಿ ಅಂತ ಹೇಳ್ತೀವಿ.